ಹಾಯ್ ಫ್ರೆಂಡ್, ನಾನಿವತ್ತು ರವೆ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಪ್ ರವೆ, ಕಾಲು ಕಪ್ ಮೈದಾ ಹಾಕ್ಕೊಂಡಿದ್ದೀನಿ, ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ದೀನಿ, ಪುಡಿ ಉಪ್ಪು. ಜೀರಿಗೆ ಹಾಕ್ಬೋದು, ಆದರೆ ನನ್ನ ಮಗಳು ತಿನ್ನಲ್ಲ, ಅದಕ್ಕೆ ನಾನು ಜೀರಿಗೆ ಹಾಕ್ತಾಯಿಲ್ಲ. ಇದನ್ನು ನೆನೆಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ದೋಸೆ ಮಾಡಿದ್ರೆ ರವೆ ದೋಸೆ ರೆಡಿ. ನೋಡಿ, ಗಂಟಿಲ್ದಿರ ಕಲಿಸ್ಕೋಬೇಕು. ನನ್ನ ಮಗಳು ಕಲಿಸ್ತಾವಳು, ನಾನು ಮಾಡ್ತೀನಿ ಅಮ್ಮ ಅಂತ. ಇನ್ನೊಂದು ಸ್ವಲ್ಪ ಹೀಗೆ ಹಾಗೆ. ಇದು ಒಂದು ಹಾಫ್ ಆನ್ ಅವರ್ ನೆನಿಬೇಕು. ಆಮೇಲೆ ದೋಸೆ ಇದ್ರೆ ಚೆನ್ನಾಗಿ ಬರುತ್ತೆ. ಜೀರಿಗೆ ಹಾಕಿದ್ರೆ ರುಚಿ ಇರುತ್ತೆ, ಜೀರ್ಣ ಆಗುತ್ತೆ ಬೇಕಾದರೆ. ಇವಳು ನನ್ನ ಮಗಳು ತಿನ್ನಲ್ಲ, ಅದಕ್ಕೆ ಜೀರಿಗೆ ನಾನು ಹಾಕ್ತಾಯಿಲ್ಲ.